ರಾತ್ರಿ ವೇಳೆ ಮನೆಯೊಂದರ ಬಾಗಿಲ ಚಿಲಕ ಮುರಿದು ಒಳನುಗ್ಗಿರುವ ದುಷ್ಕರ್ಮಿಗಳು ಮನೆಯಲ್ಲಿ ಇದ್ದ ಚಿನ್ನಾಭರಣವನ್ನ ದೋಚಿ ಪರಾರಿಯಾಗಿರುವ ಕೃತ್ಯವೊಂದು ತಾಲೂಕಿನ ಎತ್ತಂಬಾಡಿ ಗ್ರಾಮದಲ್ಲಿ ಜರುಗಿದೆ. ರಾತ್ರಿ ಊಟ ಮುಗಿಸಿ ಮನೆಯವರೆಲ್ಲ ಮಲಗಿದ್ದ ವೇಳೆ ಮನೆಯ ಹಿಂಬಾಲಕ ಚಿಲಕ ಮುರಿದು ಒಳನುಗ್ಗಿರುವ ಕಳ್ಳರು ಬೀರುವಿನ ಬಾಗಿಲು ತೆಗೆದು ಸುಮಾರು ಐದು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ದೋಚಿ ಪರಾರಿಯಾಗಿದ್ದಾರೆಂದು ಮನೆಯ ಮಾಲೀಕ ರಾಧಾ ಪ್ರೇಮ ತಿಳಿಸಿದ್ದಾರೆ. ಈ ಸಂಬಂಧ ಹಲಗೂರು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ ಸ್ವಾಮಿ, ಹಲಗೂರು ಪಿಎಸ್ಐ ಮಹೇಂದ್ರ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಸ್ಥಳಕ್ಕೆ ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರು ಆಗಮಿಸಿ ಪರಿಶೀಲಿಸಿದ್ದಾರೆ.
ನಮ್ಮ ಹೆಸರು ಪ್ರೇಮ. ಮಾಮೂಲಿ ಎಲ್ಲರೂ ಊಟ ಮಾಡ್ಕೊಂಡು ಮಲ್ಕೊಂಡ್ವಿ ರಾತ್ರಿ ಎರಡು ಗಂಟೆವರೆಗೂ ಟಿ ವಿ ನೋಡಿಕೊಂಡು ಮಲ್ಕೊಂಡ್ರು ಎಲ್ಲರೂ. ಬೆಳಗ್ಗೆ ಎದ್ದು ನಾನು ನೋಡುವಷ್ಟರಲ್ಲಿ ಡೋರ್ ಓಪನ್ ಆಗಿತ್ತು. ಹಾಂ, ಹಿತ್ಲು ಬಾಗಿಲು ಡೋರ್ ಓಪನ್ ಆಗಿತ್ತು. ಒಡವೆ ಹೋಗಿ ನೋಡಿದೆ, ಒಡವೆ ಇರಲಿಲ್ಲ ಮನೇಲಿ. ಅಷ್ಟರಲ್ಲಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ವಿ. ಪೊಲೀಸ್ನವ್ರು ಬಂದು ಏನೋ ಮಾಡ್ತಾಯಿದ್ದಾರೆ.
ಏನೇನು ಇಟ್ಟಿದ್ದಿ?
ಒಡವೆ ಎರಡೆಳೆ ಎರಡೆಳೆ ಸರ ಒಂದು ನಲ್ವತ್ತು ಗ್ರಾಮು, ಒಂದು ಐದು ಗ್ರಾಮ್ ಒಂದು ಚೈನು, ಪಾಪುನ ಎರಡು ಬಳೆ, ಒಂದು ಉಂಗುರ, ಮುತ್ತಿನೋಲೆ ಜುಮ್ಕಿ, ಮಾಟಿ ಇಷ್ಟಿಟ್ಟಿದ್ವಿ.
ಒಟ್ಟು ಎಷ್ಟು ಗ್ರಾಮ್ ಆಗುತ್ತೆ?
ಒಟ್ಟು ಎಪ್ಪತ್ತೇಳು ಗ್ರಾಮ್. ಅದೇ ಬೇರೆ ಕಡೆ ಇಟ್ಕೊಂಡಿದ್ವಿ ಫಸ್ಟು. ಇವಾಗ ಮೊನ್ನೆ ಬ್ಯಾಂಕ್ಗೆ ಒಡವೆ ಇಡಕ್ಕೆ ಹೋಗಿ ಒಂದು ದಿವ್ಸಕ್ಕೆ ಏನು ಅಂತ ಅಲ್ಲಿ ಇಟ್ಟು ಎತ್ತಿಡುವ ಅಂತ ಅಷ್ಟರಲ್ಲಿ ಈ ಥರ ಆಯಿತು ಸರ್. ಐದು ಲಕ್ಷ ಆಗ್ಬೋದು.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.